ಫಸ್ಟ್ ಬರ್ಬೇಕು.
ಸರ್ಗಳು ಮೌನ ಶ್ರೇಷ್ಠ ಅಂತ ಹೇಳಿ ಕುಂಬಾರ ಲಿಂಗಪ್ಪ ಸರ್ದು ವಾದ.
ಅವರ ವಾದ. ಹೌದು.
ನಮ್ಮ ಅರಟಾಳ ಕಲ್ಮೇಶ್ ಮಾಸ್ತರ್ ಮ್ಯಾಲದ ವಾದೇನು ಮಾತು ಶ್ರೇಷ್ಠ ಅಂತ ನಮ್ಮ ವಾದ.
ಹೌದಪ್ಪ, ಹೌದು.
ಎರಡು ಮೂರು ಉದಾಹರಣೆ ಹೇಳ್ಯಾರ ಅವರು.
ಏನನ್ ಹೇಳ್ರಪ್ಪ?
ಬೀರದೇವರ ತಾಯಿ ಸೂರಮ್ಮ ದೇವಿ ಸಾಕ್ಷಾತ್ ಭಗವಂತನಲ್ಲಿ ಹೋಗಿ ಮೌನಾಗಿ ಬೇಡ್ಕೊಂಡಳಂತ ಹೇಳಿ ಸರಿಜೋಡಿ ಕಲಾವಿದರು ಹೇಳ್ಯಾರ.
ಮೌನ ಸರ್.
ಮೌನಾಗಿ ಬೇಡ್ಕೊಂಡ್ರೆ ಕೊಡ್ತಾನೆ ಹೆಂಗವ?
ಹೆಂಗ ಬೇಡ್ರಪ್ಪ ಮಗನ, ಹೆಂಗ ಬೇಡ್ರು? ಸೂರಾಮದೇವಿ ಮಗನ ಹೆಂಗ ಬೇಡ ಅಂತ.
ಸರ್, ಹೆಂಗ ಬೇಡಾಳಂದ್ರ ನೀವು ಚಲೋ ಪಾಲ ಹಿಡದನ್ನ ಬಿಟ್ಟದನ್ನ ನಾವು ಬೆಳೆಸಕತ್ತೀವಿ, ವಿಚಾರ ಮಾಡಿ ಮಾತಾಡತ್ ಹೇಳಿ ನಂದು ವಿನಂತಿ ಐತಿ ಸರ್.
ಹೌದು, ಅವ್ರದ್ದು ಹಚಕಬ್ಬ ಅದ. ನಮ್ಮದು ಕ್ವಾಡಿ ಕಬ್ಬು ಬಿಟ್ಟಾರ ನಮಗ, ಅದನ್ನ ಬೆಳೆಸಬೇಕಾಗಿದ್ರಿ ಸರ್ ನಾವು.
ಹಚ್ಕಬ್ಬ ಐತಿ, ಹಚ್ಕಬ್ಬನಾಗ ಏನು ಬೀರ ದೇವರನ್ನ ಪಡಿಬೇಕಾದ ತಾಯಿ ಸೂರಾವತಿ ಸಾಕ್ಷಾತ್ ಭಗವಂತನ ಜೋಡಿ ಮಾತಾಡಾಳ.
ಏನಂದ್ರಪ್ಪ, ಎಂತ ಮಗನ ಬೇಡ್ಲು?
ಯಪ್ಪ, ಸೊಂಬಳ ಬರಕ ಮಗನ ಕೊಡಬೇಡ.
ಹೌದ್.
ನೀರಾಗೋದ್ರ ಮುಳುಗಿರಬಾರ್ದ, ಗಾಳಿಗೆ ಹೋಗಿದ್ರ ಹಾರಿರಬಾರ್ದ, ಬೆಂಕಿಯಾಗೋದ್ರ ಸುಟ್ಟಿರಬಾರ್ದ.
ಹೌದ್.
ಸೂರ್ಯ ಚಂದ್ರ ಇರುವರೆಗೆ, ನೆಲಗೊಂದ ಗಂಗೆ ಹರಿವರೆಗೆ, ಪಾರಂದ ಪೋರ ಇರುವರೆಗೆ ಈ ಮರ್ತ ಲೋಕದಾಗ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಹುಟ್ಟಬೇಕು ಅಂತ ಮಗನ ಕುಡಿಬೇಕಂತ ಹೇಳಿ ಸೂರಮದಿ ಶರಗೊಂಡಿ
ಹೌದು ಹೌದು ಹೌದು.
ಮಾತಾಡಿ ಬೇಡ ಏನು ಮೌನಾಗಿ ಬೇಡ ಅಂತೀರ?
ಮಾತಾಡಿ ಬೇಡ, ಅದಕ್ಕೆ ಹಿಡಿದು ಮಾತನಾಡು ಮಾತನಾಡು ತುಂಬಿದನು. ಏ ಯೂಟ್ಯೂಬ್ ಮಾತನಾಡು ಮಾತನಾಡು.
ಏ, ಯಾಕಂದ್ರ ಮುತ್ತಪ್ಪನ ವಿಷಯದ ಅರ್ಥ ಸರ್ ನೀವು ಪಕ್ಕ ತಿಳ್ಕೊಂಡ್ರಿ. ಯಾಕಂದ್ರೆ ಇನ್ನ ನಮಗ ಮಾತಾಡಕ ಬರಂಗಿಲ್ಲ ಅಂದ್ರೆ ಒಪ್ಕೋತೇನೆ.
ಕನ್ನಡದಲ್ಲಿ ಮಾತಾಡೋದ್ರಿ ಸರ್.
ಅದಕ್ಕೆ ನಮ್ಮ ಹುಲಜಂತಿ ಅಡಿಯಪ್ಪ ಮಾರ ಒಂದು ಮಾತು ಹೇಳೋಣ.
ಬರ್ಲಿ.
ಅತಿಯಾದ ಏನು ಮುತ್ತಪ್ಪನ?
ಹೌದು. ಅತಿಯಾದ
ಅತಿಯಾದ ಮೌನವಾಗಿರುವುದಕ್ಕಿಂತ,
ಅತಿಯಾಗಿ ಮೌನವಾಗಿ ಇರುವುದಕ್ಕಿಂತ ಡಗ್ಗ ಸರ್.
ಅತಿಯಾಗಿ ಮೌನವಾಗಿ ಇರುವುದಕ್ಕಿಂತ ಮಿತಿಯಾಗಿ ಮಾತನಾಡುವುದು ಲೆಸಂದ ನಮ್ಮ ಹುಲಜಂತಿ ಅಡಿಯಪ್ಪ.
ಓ!
ಹೌದ್ರಿ?
ಮಾತನಾಡಿದಾಗ ನಮ್ಮದು ನಿಮ್ಮದು ಸಮಾಚಾರ ತಿಳಿತದ್ರಿ. ಸುಮ್ಮ ಕೂತ್ರೆ ಏನ್ ತಿಳಿತದ?
ಇಲ್ಲಿ ಏನು ಹೇಳೋದು ಮುತ್ತಪ್ಪನ ಕೇಳಿದ್ರೆ ಬಹಳ ಚಂದ ವಿಷಯ ಇಟ್ಟ.
ಹೌದಪ್ಪ, ಹೌದು.
ನಿಮ್ಮಲ್ಲಿ ಯಾರ ಅಮೋಘಸಿದ್ಧ ಮುತ್ಯನ ಸಾಂಪ್ರದೊಳಗೆ ಯಾರಪ್ಪ ಅಂತಂದ್ರ ಹತ್ತರು ಹೋಗ್ಯಾನ ಮುತ್ಯ.
ಹತ್ತಿರವಾಗಿ ಮುತ್ಯ.
ಗಬ್ರಿ ಗಬ್ರಿ ಹತ್ತರು ಮುತ್ಯ ಮಾಯ ಮಕನಾಪುರಕ್ಕೆ ಸೋಮಲಿಂಗನ ಸೇವೆಗೆ ಬರ್ತಿದ್ದ 12 ವರ್ಷ.
ಹೌದಪ್ಪ.
ಕಾರಂಬು ಕತ್ಲಿ ಬೋರಂಬ ಜಡಿ ಮಳಿ ಇದ್ರು ಕೂಡ ಗುರುಗೌರಿ ಸೋಮಲಿಂಗನ ಸೇವಾ ಮಾಡಕ್ ಹತ್ತಿರದಿಂದ ನನ್ನ ಅಪ್ಪ ಹೋಗ್ಯಾನ ಮುತ್ಯ ಮಾಯಿ ಮಕ್ಕನಾಪುರಕದ ಬರಗಾಲ ಬಂದು ಸೇವಾ ಮಾಡವ ಬರಗಾಲ 12 ವರ್ಷ.
ಹೌದಪ್ಪ, ಹೌದಾ.
ಅವಾಗ 12 ವರ್ಷಗ ಒಂದು ತುಸು ದಿವಸ ಕಮ್ಮಿತ್ತು. ಮಗ ಪಡದಾನ ಸಿದ್ದಂದ ಅಪ್ಪಗ.
ಏನಂದಪ್ಪ ಮಾತನಾಡ್ದ?
ಯಪ್ಪ, 12 ವರ್ಷ ಮಕನಾಪುರ ಸೋಮಲಿಂಗ ಗುರುವಿನ ಸೇವಾ ಮಾಡ್ತಿ.
ಹೌದು.
ಅವಾಗ ಇಲ್ಲೇ ಬಾ ತಂದವ.
ಒಟ್ಟ ಅಲ್ಲಿ ಹೋಗೋದು ಬೇಡ, ಇಲ್ಲೇ ಬಾ ಅಂತ ಹೇಳು.
ಗುರುವಿನ ಕರ್ಕೊಂಡು ಇಲ್ಲಿಗೆ ಬಾ ಅಂದ.
ಅವನ ಮಗ ಅವಂಗ ಹೇಳ್ದ ಅಪ್ಪಗ.
ಅಪ್ಪಗಂದ. ಇವ್ ಹೋಗಿ ಕೇಳ್ದ, ನನಗ 17 ಅಂದ್ರೆ 1700 ಮಂದಿ ಸಿದ್ಧರದಾರ.
ಹೌದು.
ನಾ ಒಬ್ಬನ ಕಡೆ ಹೋದ್ರೆ ಒಬ್ಬ ಸಿಟ್ಟಕ್ಕ.
ಹೌದು.
ನನಗ ಎಲ್ಲಾರು ಮಕ್ಕಳು, ಎಲ್ಲಾರು ನನಗ ಒಂದೇ ತಮ್ಮ. ನಾ ನಿನ್ನ ಬೆನ್ನ ಹತ್ತಿ ಬರಂಗಿಲ್ಲ ಅಂತ ಹೇಳ್ದ. ಯಾರ ಹತ್ತಿರ ಹೋಗ್ಯಾನ ಮತ್ತೆ.
ಆಗೇನಾಯ್ತಪ್ಪ?
ಮಗ ಪಡದಾನ ಸಿದ್ದಂದ.
ಹೌದು.
ನೀ 12 ವರ್ಷ ಹೋಗಿ ಸೇವಾ ಮಾಡಿದಿ, ನಿನಗೆ ಬರಂಗಿಲ್ಲ ಅಂತನವ.
ಹೌದು.
ನಾ ಮಾತು ಹೇಳಿ ಕಳ್ಕೊಂಡು ಬರ್ಲಿಕ್ಕಂದ್ರೆ ನಿನ್ನ ಮಗ ಪರದಾನ ಸಿದ್ಧೆ ಅಲ್ಲಂದ.
ಹೌದಪ್ಪ, ಹೌದ. ಪಣ ತೊಟ್ಟ.
ಬಂದ ಪಡದಾನ ಸಿದ್ಧ.
ಹೌದು.
ಮುತ್ಯಾಗ ನಮಸ್ಕಾರ ಮಾಡಿದ.
ಹೌದು.
ನೀ ಯಾರಂದ.
ಹೌದು.
ನಾನು ಹೋಗ್ಯಾನ ಮುತ್ಯಾನ ಮಗ ಪಡದಾನ ಸಿದ್ಧಂದ.
ಹೌದಪ್ಪ.
ಎದಕ್ಕೆ ಬಂದಿ ಅಂದ.
ಹೌದು.
ನಮ್ಮಪ್ಪ 12 ವರ್ಷ ನಿನ್ನ ಸಲುವಾಗಿ ಹಗಲು ಇರುಳು ಎನ್ನದೆ,
ಬರಿಗಾಲಿಲೆ,
ಮಳಿ ಚಳಿ ಎನ್ನದೆ, ಥಂಡಿ ಎನ್ನದೆ, ಬರಗಾಲದಿಂದ ಭಗವಂತ ನಿನ್ನ ಸೇವಾ ಮಾಡ್ಯಾನ. ನೀನು ಬಾಂದ್ರ ಬರುವಲ್ಲಿ.
ಹೌದು, ಅದಕ್ಕೆ ಬಂದೀನಿ.
ನಡಿ ಅಂದ.
ಹೌದು.
ಯಾವ?
ಯಾರಂದ್ರಪ್ಪ?
ಯಾವ ನಮ್ಮ ಪಡದಾನ ಸಿದ್ಧ ನಡಿ ಅಂದ.
ಪಡದಾನಿ ಸಿದ್ಧ. ಹಾಗೇನದು ಹೇಳಿದಪ್ಪ?
ನಿಮ್ಮ ಅಪ್ಪಗೆ ಹೇಳ, ನಾನು ಒಬ್ಬನ ಜೋಡಿ ಬಂದ್ರೆ ಒಬ್ರು ಸಿಟ್ಟಕ್ಕ.
ಹೌದು.
ಅದಕ್ಕೆ ನಾ ಬರಂಗಿಲ್ಲ ಅಂದಾಗ, ನಿನ್ನ ಮಾತ ಹೇಳಿ ನಿನ್ನ ಒಯ್ಲಿಕ್ಕಂದ್ರ,
ನಿನ್ನ ಮಾತು ಹೇಳಿ ನಿನ್ನ ಒಯ್ಲಿಕ್ಕಂದ್ರ,
ನಿನ್ನ ಮಾತು ಹೇಳಿ ನಿನ್ನನ್ನು ಹತ್ತಿರ ಕೊಯ್ಲಿಕ್ಕಂದ್ರ ನಾನು ಹೋಗಿ ಅಂದ ಮತ್ತೆ ಮಗ ಪರದಾನ ಸಿದ್ಧ ಅಂತ ವಾದ ಮಾಡ.
ಹೌದು ಹೌದು ಹೌದ.
ಮಕನಾಪುರದಾಗ ಗುರುವಿನ ಗುಡಿ ಮುಂದೆ ಮಾಲಗಬ್ಬಕ್ಕೆ ಜೋತು ಬಿದ್ದ ಪರದಾನ ಸಿದ್ಧ. ಕಾಲ ಮ್ಯಾಲಕ್ ಮಾಡಿ ಚಂಡ ತೆಳಕ ಮಾಡಿ ಏನ್ ಮಾಡಕ್ ಹತ್ತಿದ?
ಯಪ್ಪ. ಜೋತ ಬಿದ್ದ.
ಸೋಮನಿಂಗ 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 ತಲತ್ತಿದ.
ಸೋಮಲಿಂಗ. ಹೌದಪ್ಪ, ಹೌದಾ.
ಈ.